ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ತಾವು ಇಲ್ಲಿಗೆ ಎಷ್ಟು ದಿವಸದಿಂದ ಊಟಕ್ಕೆ ಬರ್ತಾ ಇದ್ದೀರಾ?
ತುಂಬ ದಿನದಿಂದ ಬರ್ತೀನಿ ಸರ್.
ಬೆಳಿಗ್ಗೆ ತಿಂಡಿಗೂ ಬರ್ತೀರಾ?
ಬೆಳಗ್ಗೆ ತಿಂಡಿಗೂ ಬರ್ತೀನಿ, ಮಧ್ಯಾಹ್ನ ಊಟಕ್ಕೂ ಬರ್ತೀನಿ.
ಏನು ವಿಶೇಷ ಅಂತ ಇಲ್ಲೇ ಬರ್ತಾ ಇದ್ದೀರಾ?
ತಿಂಡಿ ಬಂದು 30 ರುಪೀಸು, ಊಟ ಬಂದು 30ಯಿಂದ 40 ರುಪೀಸ್ ಅಷ್ಟೇ.
ಹ್ಞೂ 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 ಹ್ಞೂ
ತುಂಬ ಚೆನ್ನಾಗಿದೆ. ಮನೇಲಿ ಹೇಗೆ ಅಡುಗೆ ಮಾಡ್ತಾರೆ ಹಾಗೆ ಮಾಡ್ತಾರೆ ಇಲ್ಲೂ.
ಹ್ಞೂ.
ಬ್ರಾಹ್ಮಣರ ಊಟ ನೀಟಾಗಿ ಸ್ವಚ್ಛತೆಯಿಂದ ಕೊಡ್ತಾರೆ, ಅದಕ್ಕೋಸ್ಕರ ಮನೇಲಿ ಹೇಗೆ ಅಡುಗೆ ಮಾಡ್ತೀವಿ ಹಾಗೆ ಇದೆ.
ನಮಸ್ತೆ, ನಮ್ಮ ಹೆಸರು ನಾಗರಾಜ್ ಅಂತ ಸರ್.
ನೀವೇನು ಕೆಲಸ ಮಾಡ್ತಾ ಇದ್ದೀರಾ?
ಸರ್, ನಾವು ಇಲ್ಲಿ ವಿದ್ಯಾಪೀಠ ಸ್ಕೂಲಲ್ಲಿ ಅಟೆಂಡರ್ ಕೆಲಸ ಮಾಡ್ತಾ ಇದೀವಿ ಸರ್.
ನೀವು ಡೈಲಿ ಇಲ್ಲಿ ಊಟ ತಿಂಡಿ ಬರ್ತೀರಾ?
ಹೌದು ಸರ್, ಪ್ರತಿದಿನ.
ಏನು ವಿಶೇಷ ಅಂತ ಇಲ್ಲಿ ಬರ್ತೀರಾ?
ನಾವು ಬರೋದಲ್ಲದೆ ನಾವು ಪಾರ್ಸಲ್ ತಗೋಗ್ತಾ ಇರ್ತೀವಿ ಸರ್ ಇಲ್ಲಿಂದ.
ಓ, ಪಾರ್ಸಲ್ವೇ?
ಹೌದು ಸರ್. ಯಾಕಂದ್ರೆ ಸರ್, ವಿಶೇಷ ಅಂದರೆ ನಮಗೆ ಗ್ಯಾಸ್ ಟ್ರಬಲ್ಲು ಅಥವಾ ಇನ್ನಿತರ ಯಾವುದಂತ ದೊಡ್ಡ ಹೋಟ್ಲಿಗಿಂತ ಇಲ್ಲಿ ಒಳ್ಳೆ ಕ್ವಾಂಟಿಟಿ ಕೊಡ್ತಾರೆ ಸರ್.
ಏನು ವಿಶೇಷ ಅಂತ ಬರ್ತೀರಾ?
ಅದರಿಂದ ನಾವು ಬರ್ತಾ ಇದೀವಿ ಸರ್. ಬೆಳಗಿನ ತಿಂಡಿ 30 ರೂಪಾಯಿ ಇರುತ್ತೆ, ಯಾವ್ದಾನ ಪದಾರ್ಥ ತಗೊಳ್ಳಿ.
ಹ್ಞೂ.
ಮಧ್ಯಾಹ್ನ ತಿಂಡಿ ಊಟದ್ದು ಚಪಾತಿ ಊಟ ಇರುತ್ತೆ, ಮುದ್ದೆ ಊಟ ಇರುತ್ತೆ, 40 ರೂಪಾಯಿ ಸರ್.
ಅಂದರೆ ಬೆಳಗಿನ ತಿಂಡಿ 30 ರೂಪಾಯಿ, ಮಧ್ಯಾಹ್ನದ ಊಟ ಬರೀ 40 ರೂಪಾಯಿ.
ಹೌದು ಸರ್. ಯಾಕಂದ್ರೆ
30 ರೂಪಾಯಿ 40 ರೂಪಾಯಿ ಇದ್ರೂ ಊಟ ಕ್ವಾಲಿಟಿ ಕ್ವಾಂಟಿಟಿ ಎರಡು ಚೆನ್ನಾಗಿದೆ.
ಹೌದು ಸರ್, ಹೌದು ಸರ್. ಇದು ಹೌದು ಸರ್.
ಅದಕ್ಕೋಸ್ಕರನೇ ಇಲ್ಲ ಬರ್ತೀವಿ. ನಿಮ್ಮ ಸ್ಕೂಲವರೆಲ್ಲ ಬರ್ತೀರಾ ಸರ್?
ಮೊದಲೇ ಹೌದು ಸರ್, ಪ್ರತಿದಿನ ಇಲ್ಲೇ ಬರೋದು. ಹೆಚ್ಚಿಗೆ ಪಾರ್ಸಲ್ ತಗೋಗ್ತೀವಿ ಸರ್ ನಾವಿಲ್ಲಿ.
ಪಾರ್ಸಲ್.
ಹೌದು ಸರ್. ಹೋಟ್ಲೆಲ್ಲ ಮುಖ್ಯ ಸರ್, ನಮ್ಮ ಆರೋಗ್ಯ ಮುಖ್ಯ, ಕ್ವಾಂಟಿಟಿ ಮುಖ್ಯ. ಇಲ್ಲಿ ಬ್ರಾಹ್ಮಣ ಹೋಟ್ಲು ಅದು ಅವರು ಹಿಂಗು ಪ್ರತಿಯೊಂದು ಮನೇಲಿ ಹೇಗೆ ಅಡುಗೆ ಮಾಡ್ತಾರೋ ಅದೇ ರೀತಿನೇ ಇಲ್ಲಿ ಉಪಚಾರ ಮಾಡ್ತಾರೆ ಸರ್.
ನಮಸ್ಕಾರ, ನಮ್ಮ ಟಾಕ್ಸಿ ಚಾನಲ್ ನೋಡ್ತಿರುವಂತ ಎಲ್ಲ ವೀಕ್ಷಕರು ಕೂಡ. ವೀಕ್ಷಕರು, ಇವತ್ತು ನಾನು ಬಂದಿದ್ದೀನಿ ರಾಮನಗರಕ್ಕೆ. ರಾಮನಗರದಲ್ಲಿ ಏನಂತಂದ್ರೆ ಒಂದು ಮಧ್ಯಾಹ್ನದ ಒಂದು ಬ್ರಾಹ್ಮಣ ಶೈಲಿಯ ಸಾತ್ವಿಕ ಮಧ್ಯಾಹ್ನದ ಊಟ, ಚಪಾತಿ ಊಟ, ಮುದ್ದೆ ಊಟ ಸಿಗುತ್ತೆ. ಏನ್ ವಿಶೇಷತೆ ಅಂದ್ರೆ ಇಲ್ಲಿ ಕೊಡುವಂತ ಊಟ ಶುಚಿ ರುಚಿ, ಅಷ್ಟು ಜನ ಬರ್ತಾರೆ. ಇಲ್ಲಿ ತುಂಬಾ ತಾಲೂಕ್ ಆಫೀಸ್ ಆಗಿರ್ಬೋದು, ಬೇರೆ ಬೇರೆ ಆಫೀಸ್ಗಳಾಗಿರ್ಬೋದು, ಅಂಗಡಿಯವರಾಗಿರ್ಬೋದು, ತುಂಬಾ ಜನ ಬರ್ತಾರೆ. ಬರೀ 50 ರೂಪಾಯಿಗೆ ಮಧ್ಯಾಹ್ನದ ಊಟವನ್ನು ಹೊಟ್ಟೆ ತುಂಬ ಚಪಾತಿ ಊಟ ಅಂದ್ರೆ ಒಂದ್ ಚಪಾತಿಗೆ ಬೇರೆ ಕಡೆ ಎಲ್ಲ ಕಡೆ ಒಂದ್ ಚಪಾತಿ 20 ರೂಪಾಯಿ ತಗೋತಾರೆ. ಇಲ್ಲಿ 2 ಚಪಾತಿ, ಒಂದ್ ರೈಸು, ಹಪ್ಪಳ, ಉಪ್ಪಿನಕಾಯಿ, ಪಲ್ಯ, ರಸಮ್ಮು, ಸಾಂಬಾರು, ಮಜ್ಜಿಗೆ ಇಷ್ಟೆಲ್ಲವನ್ನು ಕೂಡ ಬರೀ 50 ರೂಪಾಯಿ ಕೊಡ್ತಾ ಇದ್ದಾರೆ. ಯಪ್ಪ, ನಾವು ಕೂಡ ಟೇಸ್ಟ್ ಹೇಗಿದೆ ಏನು ಎತ್ತ ಅಂತ ನೋಡೋಣ ಅಂತ ಬಂದಿದ್ದೀವಿ. ಬರೀ 50 ರೂಪಾಯಿಗೆ ಇಷ್ಟೆಲ್ಲವನ್ನು 50 ರೂಪಾಯಿ ಕೊಡ್ತಾ ಇರುವಂತ ಒಂದು ಬ್ರಾಹ್ಮಣ ಶೈಲಿಯ ಗಣೇಶ್ ಲಂಚ್ ಹೋಮ್ ಅನ್ನೋ ಒಂದು ಹೋಟೆಲ್ ಬಂದಿದ್ದೀವಿ. ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ಇರುವಂತ ಹೋಟೆಲ್. ಬನ್ನಿ, ಆ ಹೋಟೆಲ್ ಬಗ್ಗೆ ತಿಳಿಯೋಣ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ನಮಸ್ತೆ, ತಮ್ಮ ಹೆಸರು ಮೇಡಮ್?
ನಮಸ್ತೆ ಸರ್. ರಾಧಾ.
ರಾಧಾ. ಇದು ಹೋಟೆಲ್ ಹೆಸರು ಏನಂತ ಮೇಡಮ್ ಇದು?
ಗಣೇಶ್ ಲಂಚ್ ಹೋಮ್ ಅಂತ.
ಇದು ಅಡ್ರೆಸ್ ಎಲ್ಲಿ ಬರುತ್ತೆ ಮೇಡಮ್ ಇದು?
ಸರ್, ಇದು ಬಸ್ ಸ್ಟ್ಯಾಂಡ್ ಹತ್ರನೇ ಬರುತ್ತೆ, ರಾಮನಗರ ಬಸ್ ಸ್ಟ್ಯಾಂಡಿಂದ ಆಪೋಸಿಟ್ MS gold ಇದೆ, ಅದ್ರ ಆಪೋಸಿಟೇ ಬರುತ್ತೆ ಸರ್ ಇದು.
ಹಾಂ ಹಾಂ, ಅಂದರೆ ಬಸ್ ಸ್ಟಾಪ್ ಪಕ್ಕದಲ್ಲೇ ಇರುವಂಥ ಬಸ್.
ಬಸ್ ಸ್ಟಾಪ್ ಪಕ್ಕದಲ್ಲೇ ಇದೆ.
ಇಲ್ಲಿ ಏನು ವಿಶೇಷ ಅಂತ ಇಷ್ಟೊಂದು ಜನ ಬೆಳಿಗ್ಗೆ ಮತ್ತು ಮಧ್ಯಾಹ್ನ ಬರ್ತಾ ಇದ್ದಾರೆ? ಏನೇನು ತಿಂಡಿ ಸಿಗುತ್ತೆ ಮೇಡಮ್ ಇಲ್ಲಿ?
ಸರ್, ನಾವು ಬೆಳಗ್ಗೆ ಹೊತ್ತು ವೆರೈಟಿ ವೆರೈಟಿ ಟಿಫನಲ್ಲಿ ರೈಸ್ ಬಾತ್ ಮಾಡ್ತೀವಿ, ಚಿತ್ರಾನ್ನ, ಇಡ್ಲಿ, ಪೂರಿ.
ತಿಂಡಿ ಇರುತ್ತೆ, ರೈಸ್ ಬಾತು, ಚಿತ್ರಾನ್ನ. ಹ್ಞೂ
ಮತ್ತು ಡೈಲಿ ನಮಗೆ ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಈ ಥರ ಚೇಂಜ್ ಆಗ್ತಾ ಇರುತ್ತೆ.
ಹ್ಞೂ ಹಾಂ
ಡೈಲಿ ಒಂದೊಂದಿರುತ್ತೆ, ಉಪ್ಪಿಟ್ಟಿರುತ್ತೆ, ಶಾವಿಗೆ ಉಪ್ಪಿಟ್ಟಿರುತ್ತೆ, ರೈಸ್ ಬಾತಲ್ಲಿ ಚೇಂಜ್ ಆಗ್ತಾ ಇರುತ್ತೆ.
ಹ್ಞೂ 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 ಹ್ಞೂ.
ಎಲ್ಲ ಒಂದೊಂದು ದಿನ ಒಂದೊಂದು ಥರ ವೆರೈಟಿ ಇರುತ್ತೆ ಸರ್.
ಇದೆಲ್ಲ ತಿಂಡಿ ಎಲ್ಲ ಬೆಳಗಿನ ತಿಂಡಿ ಎಷ್ಟು ರೂಪಾಯಿ ಇರುತ್ತೆ ಮೇಡಮ್?
30 ರುಪೀಸ್.
ಬರೀ 30 ರೂಪಾಯಿಗೆ.
30.
ರಾಮನಗರ ಅಂತ ಸಿಟಿಲಿ ಬರೀ 30 ರೂಪಾಯಿ ಇಷ್ಟೆಲ್ಲ ಐಟಮ್ ಏನೇ ತೊಗೊಂಡ್ರು 30 ರೂಪಾಯಿ.
ಹೌದು, ಏನು ತೊಗೊಂಡ್ರು 30.
ಇಷ್ಟು ರೇಟ್ ಕಡಿಮೆ ಅಂತ ಇಷ್ಟೊಂದು ಜನ ಬರ್ತಿದ್ರೆ ಅಥವಾ ರುಚಿ, ಟೇಸ್ಟು, ಕ್ವಾಲಿಟಿ, ಕ್ವಾಂಟಿಟಿ ಬಗ್ಗೆ ಹೇಳೋದಾದ್ರೆ?
ಸರ್, ನಾವು ರುಚಿನೇ ಇಂಪಾರ್ಟೆಂಟ್ ಅಂತ ಮಾಡೋದು, ರುಚಿಗೋಸ್ಕರನೇ ಬರೋದು ಜನ.
ಹಾಂ ಹಾಂ ಹ್ಞೂ
ನಾವು ಸಂದಿಲಿರೋದು ಇದು ಹೋಟ್ಲು, ಮೇನ್ ರೋಡಲ್ಲೆಲ್ಲ ಇರೋದು.
ಹ್ಞೂ ಹ್ಞೂ
ಆದರೂ ಜನ ಬರ್ತಾರೆ ಅಂದರೆ ನಮ್ಮ ರುಚಿಗೆ ಬರ್ತಾರೆ.
ಮಧ್ಯಾಹ್ನದ ಊಟ ಏನೇನು ಇರುತ್ತೆ ಮೇಡಮ್?
ಮಧ್ಯಾಹ್ನದ ಊಟ ಚಪಾತಿ ಊಟಕ್ಕೆ 2 ಚಪಾತಿ ಬರುತ್ತೆ, ಮುದ್ದೆ ಊಟ ಎರಡೂ ಇರುತ್ತೆ.
ಚಪಾತಿ ಊಟ, ಮುದ್ದೆ ಊಟ. ಚಪಾತಿ ಊಟದಲ್ಲಿ ಏನೇನು ಬರುತ್ತೆ?
ಚಪಾತಿ ಊಟದಲ್ಲಿ 2 ಚಪಾತಿ, 1 ಬೌಲ್ ರೈಸು, ಸಾಂಬಾರ್, ರಸಂ, ಸಾಗು, ಮಜ್ಜಿಗೆ, ಪಲ್ಯ, ಉಪ್ಪಿನಕಾಯಿ, ಹಪ್ಪಳ ಕೊಡ್ತೀವಿ.
ಹಾಂ ಹಾಂ ಇಷ್ಟೆಲ್ಲ ಎಷ್ಟು ರೂಪಾಯಿ?
50 ರೂಪಾಯಿ.
2 ಚಪಾತಿ, ಒಂದು ರೈಸು, ಇಷ್ಟು ಐಟಮ್ ಎಲ್ಲ ಬರೀ 50 ರೂಪಾಯಿ.
ಹೌದು ಸರ್, 50 ರೂಪಾಯಿ.
ಮೇಡಮ್, ಒಂದು ಬೇರೆ ಕಡೆ ಎಲ್ಲ ಒಂದು ಚಪಾತಿಗೆ 40 ರೂಪಾಯಿ, 20 ರೂಪಾಯಿ ಅಂದರೆ 2 ಚಪಾತಿಗೆ 40, ಒಂದು ರೈಸ್ 40, 80, ಇಷ್ಟೆಲ್ಲ ಐಟಮ್ 20 ಅಂದರೆ 100 ರೂಪಾಯಿ ಆಗುತ್ತೆ. ಬರೀ 50 ರೂಪಾಯಿ ಕೊಡ್ತಾ ಇದ್ದೀರಾ.
ಸರ್, ಅದು ಇಲ್ಲಿ ರೆಗ್ಯುಲರ್ ಆಗಿ ನಮಗೆ ಬರೋದೇನಿದ್ರು ಇಲ್ಲಿ ವರ್ಕರ್ಸು, ತಾಲೂಕು ಆಫೀಸು, ಬ್ಯಾಂಕು ಇದೆಲ್ಲ ಹತ್ರ ಇದೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಡೈಲಿ ನಮಗೆ ರೆಗ್ಯುಲರ್ ಕಸ್ಟಮರ್ಸ್ ಇದ್ದಾರೆ. ಅವರು ಡೈಲಿ ನಮಗೆ 100 ರೂಪಾಯಿ ಅವ್ರಿಗೆ ಪರ್ ಹೆಡ್ 100 ಅದು ಅಂದರೆ ಅವ್ರಿಗೂ ಬರ್ಡನ್ ಆಗುತ್ತೆ, ನಮಗೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ.
ಹ್ಞೂ ಹ್ಞೂ ಬರ್ಡನ್ ಆಗುತ್ತೆ. ಹ್ಞೂ
ನಮ್ಗೆ ಇಲ್ಲಿ ಚೆನ್ನಾಗಿದೆ ಅನ್ಕೊಂಡ್ ಬರ್ತಾರೆ, ಮನೆ ಥರ ಇದೆ, ನಮಗೂ ಖುಷಿ ಇದೆ 50 ರೂಪಾಯಿ ಕೊಡೋಕ್ಕೆ.
ಹೌದು. ಹ್ಞೂ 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 ಹ್ಞೂ
ಅವರು ಸಂತೋಷವಾಗಿ ಬಂದು ಊಟ ಮಾಡ್ತಾರೆ. ಸುತ್ತ ಇರೋದೆಲ್ಲ ಕೋರ್ಟು, ಬ್ಯಾಂಕ್ಗಳು, ಬರೀ ಆಫೀಸ್ ಇರೋದ್ರಿಂದ ಎಲ್ಲ ರೆಗ್ಯುಲರ್ ಆಗಿ ಬರ್ತಾರೆ.
ಹ್ಞೂ ಆಫೀಸ್ಗಳು. ಓಕೆ.
ಇಲ್ಲ ಆಟೋದವರು ಎಲ್ಲ ಇದ್ದಾರೆ, ನಮ್ಮ ಊರ್ನವರು ಎಲ್ಲ ರೆಗ್ಯುಲರ್ ಆಗಿ ಬರ್ತಾರೆ.
ಹ್ಞೂ ಹ್ಞೂ ಹಾಂ, ನಿಮ್ಮೂರಿನವರು ಅಂದರೆ ಮೇಡಮ್?
ರಾಮನಗರ.
ರಾಮನಗರದವ್ರು ಜಾಸ್ತಿ ಬರ್ತಾರೆ, ಅದಕ್ಕೆ ನೀವು ನಮ್ಮೂರಿನವ್ರು ಅಂತ ಪ್ರೀತಿಯಿಂದ ಹೇಳ್ತಾ ಇದ್ದೀರಿ.
ಹೌದು, ಎಲ್ಲರೂ ಜಾಸ್ತಿ.
ಆದರೆ ಇದು ಯಾವ ಥರ ಊಟ ಮೇಡಮ್ ಇದು?
ಸರ್, ಇದು ನಾವು ಬ್ರಾಹ್ಮಿನ್ಸು, ವೆಜ್ ಮಾತ್ರ, ಪ್ಯೂರ್ ವೆಜ್.
ಓ ಓ ಪ್ಯೂರ್ ವೆಜ್ ಇದು ಬ್ರಾಹ್ಮಣ ಶೈಲಿಯ ಊಟ.
ಹೌದು, ಪ್ಲಸ್ ಇದೆ.
ಓ, ಅದಕ್ಕೆ ಅದು ಒಂದು ಪ್ಲಸ್ ಇದೆ ಇಲ್ಲಿ. ಅಂದರೆ ಕಡಿಮೆ ರೇಟ್ ಕೊಟ್ಟು ಶುಚಿ ಸ್ವಚ್ಛವಾಗಿ ಕೊಟ್ಟು ಕೊಡ್ತಾ ಇದ್ದೀರಾ.
ಹೌದು ಹೌದು,
ಇದು ನಿಮಗೇನು ಲಾಸ್ ಏನೋ ಆಗ್ತಿಲ್ಲ ಮೇಡಮ್?
ಏನಿಲ್ಲ ಸರ್, ನಾವು ಇದ್ರಲ್ಲ ಅನ್ನ ತಿಂತಾ ಇದೀವಿ, ನಮ್ಗೇನು ಲಾಸ್ ಇಲ್ಲ.
ಹ್ಞೂ ನೋಡಿ, ಒಂದು ಒಳ್ಳೆ ಮಾತು ಹೇಳಿದ್ರಿ, ಇದ್ರಲ್ಲಿ ಅನ್ನ ತಿಂತಾ ಇದ್ದೀವಿ, ಪಟ್ಟನ್ ಬಂದ್ಬಿಡ್ದೆ ನಿಮಗೆ.
ಹಾಂ, ಹೌದು, ಲಾಸ್ ಇಲ್ಲ, ಒಳ್ಳೇದೆ.
ಇದ್ರಲ್ಲಿ ಅನ್ನ ತಿಂತಿದ್ವಿ, ಲಾಸ್ ಇಲ್ಲ ಅಂದ್ರಿ. ಅಂದರೆ ಜನ ಜಾಸ್ತಿ ಬಂದಷ್ಟು ಒಳ್ಳೇದು ಆಗುತ್ತೆ, ನಿಮಗೊಂದು ಸ್ಯಾಟಿಸ್ಫೈ ಆಗ್ತಾ ಇದೆ.
ಹೌದು, ಆಗತ್ತೆ
ಮೇಡಮ್, ಇವಾಗ ನೀವು ಮುದ್ದೆ ಊಟ, ಚಪಾತಿ ಊಟ, ಬೆಳಗಿನ ತಿಂಡಿ ವೆರೈಟಿಯಾಗಿ ಮಾಡ್ತಾ ಇದ್ರೆ, ಅದು ಕಡಿಮೆ ರೇಟಿಗೆ ಕೊಡ್ತಾ ಇದ್ದಾರೆ ಬ್ರಾಹ್ಮಣ ಶೈಲಿ ಅಂತ. ಇದೆಲ್ಲ ಅಡುಗೆ ಎಲ್ಲ ಮಾಡೋದು ಯಾರು ಮೇಡಮ್?
ಸರ್. ಇದು ಅಡುಗೆ ಎಲ್ಲ ನಾನು ಮತ್ತೆ ನಮ್ಮ ಮನೆಯವ್ರು ಮಾಡ್ತೀವಿ, ನಮ್ಮ ಯಜಮಾನ್ರು.
ನೀವಿಬ್ಬರೇ ಮಾಡುವಂಥದ್ದು?
ಹಾಂ, ನಾವಿಬ್ಬರೇ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಬೆಳಗ್ಗೆನೂ ಅವರೇ ಎಲ್ಲ ಮಾಡೋದು, ಮಧ್ಯಾಹ್ನನೂ ಅವರೇ ಅಡುಗೆ ಮಾಡ್ಕೊಡ್ತಾರೆ.
ಹ್ಞೂ ನೀವೇ ಬೇರೆ ಯಾರು ಮಾಡಲ್ಲ?
ಇಲ್ಲ, ಬೇರೆ ಯಾರು ಮಾಡಲ್ಲ, ನಾವೇ ಇರೋದು.
ಹ್ಞೂ
ಯಾವ ಭಟ್ರನ್ನ ಯಾರನ್ನೂ ಇಟ್ಟಿಲ್ಲ ನಾವು.
ಹ್ಞೂ ಹ್ಞೂ
ಯಾಕೆಂದ್ರೆ ನಮಗೆ ಅದು ಅಡುಗೆ ಬರೋದಕ್ಕೆ ನಾವು ಹೋಟ್ಲ್ ಓಪನ್ ಮಾಡಿದ್ದು.
ಹಾಂ ಹಾಂ ಓ, ನಿಮ್ಗೆ ಅಡುಗೆ ಗೊತ್ತಿರೋದಕ್ಕೋಸ್ಕರನೇ.
ಹಾಂ, ಗೊತ್ತಿರೋದಕ್ಕೆ ಹೋಟ್ಲ್ ಓಪನ್ ಮಾಡಿದ್ದೇವೆ.
ಹ್ಞೂ
ಮಾವನ ಕಾಲದಿಂದನೂ, ನಮ್ಮ ಮಾವನ ಕಾಲದಿಂದನೂ ಇದೆ ಕ್ಯಾಟ್ರಿಂಗು.
ಓ, ಇದು ನಿಮ್ಮ ಮಾವರ ಕಾಲದಿಂದನೂ ಅಡುಗೆನೇ ನಿಮ್ದು ಸಂಸ್ಕೃತಿ.
ಹೌದು ಹೌದು, ಅವ್ರು ಕ್ಯಾಟ್ರಿಂಗ್ ಎಲ್ಲ ಮಾಡೋರು.
ಹಾಂ ಹಾಂ ಅದಕ್ಕೆ ಅವ್ರ ಕೈ ರುಚಿನ ನೀವು ಅನ್ಗೊಳಿಸ್ತಾ ಹೋಗ್ತಾ ಇದ್ದೀರಾ.
ಹೌದು, ಉಳಿಸ್ಕೊಂಡು ಹೋಗ್ತಾ ಇದೀವಿ.
ಹಾಂ, ಅದು ನೀವಲ್ದೇ ಬೇರೆ ಆಳುಗಳು ಮಾಡಿದ್ರೆ ಅದು.
ಇಲ್ಲ ಇಲ್ಲ, ನಾವ್ ಯಾರ ಕೈಲೂ ಇದು ಇಲ್ಲ, ನಮ್ಮ ಮನೆಯವರೇ ಮಾಡೋದು.
ಹ್ಞೂ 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 ಅದಕ್ಕೋಸ್ಕರ ಇಷ್ಟೊಂದು ಜನ ಆಫೀಸವರಾಗಿರ್ಬೋದು, ಬೇರೆ ಬೇರೆ ಕಂಪ್ನಿಯವರಾಗಿರ್ಬೋದು, ಆಟೋ ಚಾಲಕರಾಗಿರ್ಬೋದು, ಇಷ್ಟೊಂದು ಜನ ಬರ್ತಿದ್ದಾರೆ.
ಬೆಳಗ್ಗೆ ಟಿಫನ್ನು ಅವ್ರದ್ದೇ ಎಲ್ಲ, ಮಧ್ಯಾಹ್ನ ಅಡುಗೆನೂ ಅವ್ರದ್ದೇ ಎಲ್ಲ. ಹೌದು ಹೌದೌದು,
ಯಾಕೆಂದರೆ ಆಫೀಸ್ನವರು ಕಡಿಮೆ ದುಡ್ಡು ಅಂತ ಯಾರೂ ಬರಲ್ಲ, ಒಳ್ಳೆ ಕಡೆ ಊಟ ಇದ್ದರೆ ಮಾತ್ರ ಬರ್ತಾರೆ.
ಹಾಂ, ಹೌದು,
ಮಧ್ಯಾಹ್ನದ ಊಟಕ್ಕೆ ಇಷ್ಟೊಂದು ಜನ ಬರ್ತಾ ಇದ್ದಾರೆ. ಅಂದರೆ ಮೇಡಮ್, ಇವಾಗ ನೀವು ಇಷ್ಟು ಕಡಿಮೆ ಕೊಡ್ತಾ ಇದ್ದೀರಾ, ನೀವೊಂದು ಬ್ರಾಹ್ಮಣ ಶೈಲಿಯ ಊಟ ಅಂತ ಹೇಳಿದ್ರೆ ಬಳಸ್ತಾ ಇರುವಂಥ ಐಟಮ್ ಏನಾದರೂ ಕ್ವಾಲಿಟಿ ಬಗ್ಗೆ ಮಾತಾಡೋದ್ರೆ?
ಹಾಂ. ಇಲ್ಲ ಸರ್, ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ.
ಹ್ಞೂ
ಯಾಕೆಂದ್ರೆ ನಾವೆಲ್ಲಾನು ಕ್ವಾಲಿಟಿ ತುಂಬ ಚೆನ್ನಾಗಿರೋ ಕಡೆನೇ ತಂದು ಮಾಡ್ತೀವಿ.
ಹ್ಞೂ ಹ್ಞೂ
ಬೆಳಗ್ಗೆ ಫ್ರೆಶ್ ಆಗಿ ಇಲ್ಲೇ ಮಂಡಿ ಇದೆಯಲ್ಲ ರಾಮನಗರದಲ್ಲಿ, ಅಲ್ಲೇ ಹೋಗಿ ಎಲ್ಲ ಐಟಮ್ನ ಖರೀದಿ ಮಾಡೇ ನಾವು ಮಾಡೋದು.
ಹ್ಞೂ ತರಕಾರಿ ಐಟಮ್ ಎಲ್ಲ. ಹ್ಞೂ ಹ್ಞೂ
ಯಾವುದ್ರಲ್ಲೂ ಐಟಮಲ್ಲಿ ಮಾತ್ರ ಯಾವುದ್ರಲ್ಲೂ ಸ್ಯಾಟಿಸ್ಫ್ಯಾಕ್ಷನ್ ಮಾಡ್ಕೊಳ್ಳಲ್ಲ, ಎಲ್ಲ ಚೆನ್ನಾಗಿರೋದೆ, ಮೋಸ ಏನಾಗೋದಿಲ್ಲ.
ಹಾಂ, ಮೋಸ ಮಾಡಲ್ಲ. ಹಾಂ, ಓಕೆ.
ಯಾಕಂದ್ರೆ ಅಕ್ಕಿನೂ ನಾವು ಒಳ್ಳೆ ರೀತಿಲೇ ತಂದು ಹಾಕೋದು, ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀವಿ ಅಷ್ಟೆ.
ಹ್ಞೂ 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 ಇಲ್ಲ ಮೇಡಮ್, ನಾವು ಕೂಡ ಊಟ ಮಾಡಿದ್ವಿ, ಎಲ್ಲವೂ ಕೂಡ ತುಂಬ ಟೇಸ್ಟ್ ಅನ್ನೋದಕ್ಕಿಂತ ಮನೇಲಿ ಊಟ ಮಾಡ್ದಂಗೆ ಅನ್ನಿಸ್ತಿತ್ತು.
ಹಾಂ, ಮಾಡ್ದಂಗೆ ಹೌದು.
ತುಂಬ ರುಚಿ ಕೊಟ್ಬಿಡ್ಬೋದು, ಗೊತ್ತಾಗತ್ತೆ. ರುಚಿ ಆದ್ರೂ ಕೂಡ ದೇಹಕ್ಕೆ ಎಷ್ಟು ಕೆಟ್ಟದ್ದು ಅಂತ ಗೊತ್ತಾಗುತ್ತೆ.
ನಾವು ಯಾವುದೇ ಟೇಸ್ಟಿಂಗ್ ಪೌಡರ್ ಆಗಲಿ, ಸೋಡಾ ಆಗಲಿ, ಯಾವುದು ಕೆಮಿಕಲ್ ಆಗಲಿ, ಕಲರ್ಸ್ ಯಾವುದೂ ಉಪಯೋಗಿಸಲ್ಲ ನಾವು.
ಕೆಮಿಕಲ್. ಹ್ಞೂ. ಎಷ್ಟು ವರ್ಷದಿಂದ ಈ ಹೋಟೆಲ್ ಫೀಲ್ಡಲ್ಲಿ ಇದ್ದೀರಾ ಮೇಡಮ್?
ನಾವೀಗ 7-8 ವರ್ಷದಿಂದ ಇದ್ದೀವಿ.
ನಿಮ್ಮ ಮಾವರ ಕಾಲದಿಂದ?
ನಮ್ಮ ಮಾವನ ಕಾಲದಿಂದನೂ ಇದ್ದಾರೆ.
ಹ್ಞೂ ಹ್ಞೂ.
ನಾವೀಗ ಸದ್ಯ ಹೋಟೆಲ್ ಓಪನ್ ಮಾಡಿ 8 ವರ್ಷ ಆಯ್ತು.
8 ವರ್ಷದಿಂದ ಇದೇ ಐಟಮ್ಗಳು ಹಿಂಗೆ ಸಿಗ್ತವೆ.
ಹೌದು, ಇದೇ ಸೇಮ್ ರೆಗ್ಯುಲರ್ ಐಟಮ್ಗಳೇ ಚೇಂಜ್.
ಹ್ಞೂ. ಅಂದರೆ ನಿಮ್ಮ ಮಾವರು ಏನು ಮಾಡ್ತೀವಿ ರುಚಿಗೆ ಅದೇ ಥರದ್ದೇ ಮಾಡ್ತಾ ಇದ್ದೀರಾ, ಅದಕ್ಕೋಸ್ಕರನೇ ಇಷ್ಟೊಂದು ವಿಶೇಷತೆ ಅನ್ನೋದೇ ನಾನು ಅಂತ ಅಂದ್ಕೊಂಡೆ ಮೇಡಮ್.
ಹೌದು, ನಮ್ಮ ಮಾವ. ಹೌದು.
ನಾವು ಕೂಡ ತಿಂದ್ವಿ, ತುಂಬ ಚೆನ್ನಾಗಿತ್ತು.
ಹಾಂ,
ಆಮೇಲೆ ಮೇಡಮ್, ನಿಮ್ಮ ಹೋಟೆಲ್ ತುಂಬ ವಿಶೇಷ ಅಂತಂದರೆ ಇದ್ಯಾವುದೋ ಮಶ್ರೂಮ್ ಪಲಾವ್ ಅಂತ, ಏನು ಮೇಡಮ್?
ಅದು ಗುರುವಾರ ಸ್ಪೆಷಲ್ ಅಂತ ಮಾಡ್ತೀವಿ ಮಶ್ರೂಮ್ ಪಲಾವ್ನ.
ಗುರುವಾರ ಒಂದೇ ದಿನ?
ಹೌದು, ಗುರುವಾರ ಒಂದೇ ದಿನ.
ಹಾಂ ಹಾಂ.
ಗುರುವಾರ ಬೆಳಗ್ಗೆ ಟಿಫನ್ಗೆ ಮಶ್ರೂಮ್ ಪಲಾವ್ ಅಂತ ಮಾಡ್ತೀವಿ.
ಹ್ಞೂ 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 ಹ್ಞೂ.
ಅದು ಗುರುವಾರದ ಹೊತ್ತು ಮಾತ್ರ ಮಶ್ರೂಮ್ ಪಲಾವ್ ಮಾಡ್ತೀವಿ.
ಅದಕ್ಕೆ ತುಂಬ ಜನ ಬರ್ತಾರೆ ಮಧ್ಯಾಹ್ನನೂ ಬಂದ.
ಬರ್ತಾರೆ. ಅದರಲ್ಲೂ ನಾವು ಮಶ್ರೂಮ್ ಪಲಾವ್ಗೂ ಏನೋ ನಾವು ಜಾಸ್ತಿ ಇದು ಇಟ್ಟಿಲ್ಲ, ಸೇಮ್ ರೆಗ್ಯುಲರ್ ರೇಟ್ ಏನಿದೆ ಅದನ್ನೇ ಇಟ್ಕೊಂಡಿದ್ದೀವಿ.
ಅದಕ್ಕೆ ಎಷ್ಟು ರೂಪಾಯಿ ಇದೆ ಮೇಡಮ್?
ಅದು 35 ಇದೆ.
35ನ ಮಶ್ರೂಮ್ ಪಲಾವ್ ಬರೀ 35?
ಹೌದು, ಮಶ್ರೂಮ್ ಪಲಾವ್ ಹೌದು.
ಮೇಡಮ್, ಇದು ಆಶ್ಚರ್ಯ ಅಲ್ಲ, ಮಶ್ರೂಮ್ಗೆ ಎಷ್ಟು ರೇಟ್ ಇದೆ.
ಹಾಂ,
ಈಗ ನಾನ್ ವೆಜ್ ಯಾವ ಡಿಮ್ಯಾಂಡ್ ಆಯಿತು, ಮಶ್ರೂಮ್ಗೂ ಕೂಡ ತುಂಬ ಡಿಮ್ಯಾಂಡ್.
ಹೌದು
ಬರೀ 35ಗೆ ಒಂದು 35ಗೆ ಒಂದು ಮಶ್ರೂಮ್ ಪಲಾವ್ ಸಿಗುತ್ತೆ.
ಹೌದು. ಹೌದು, 35ಗೆ ಮಶ್ರೂಮ್ ಪಲಾವ್ನ ನಾವು ರೆಗ್ಯುಲರ್ ಆಗಿ ಗುರುವಾರ ಗುರುವಾರ ಮಾಡ್ತೀವಿ.
ಈ ಹ್ಞೂ.
ಗುರುವಾರದೊತ್ತು 35 ಇರುತ್ತೆ, ಅದಕ್ಕೇನು ಜಾಸ್ತಿ ಇಟ್ಟಿಲ್ಲ.
ಆಮೇಲೆ ಅದಕ್ಕೆ ಆದಂಥ ಒಂದು ಆಡಿಯನ್ಸ್ ಬರ್ತೀವಿ, ಒಂದಷ್ಟು ಜನ ಬರ್ತಿದ್ದಾರೆ.
ಹೌದು, ಗುರುವಾರದೊತ್ತು ಮಶ್ರೂಮ್ ಪಲಾವ್ಗೆ ಅಂತಾನೆ ಫ್ಯಾನ್ ಇದ್ದಾರೆ, ಬರ್ತಾರೆ.
ಹ್ಞೂ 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 ಹ್ಞೂ. ಆಮೇಲೆ ಅದು ಕೂಡ ತುಂಬ, ನಾವು ಕೂಡ ಟೇಸ್ಟ್ ತಿಂದ್ವಿ, ತುಂಬ ಚೆನ್ನಾಗಿತ್ತು.
ಹಾಂ
ಮಶ್ರೂಮ್ ಯುಕ್ತವಾಗಿ ತುಂಬ. ಆಮೇಲೆ ಇಲ್ಲಿ ಎಲ್ಲವೂ ಕೂಡ ಜಾಸ್ತಿ ಜಾಗ ಚಿಕ್ಕದಿದ್ರು ಕೂಡ ಎಷ್ಟೊಂದು ಜನ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಆಮೇಲೆ ಪಾರ್ಸಲ್ ಜಾಸ್ತಿ ತಗೊಂಡು ಹೋಗ್ತಾರೆ.
ಹಾಂ, ಪಾರ್ಸಲ್ ಇರುತ್ತೆ ಸರ್. ಎಲ್ಲ ಗಾರೆ ಕೆಲಸದವರು, ಮಧ್ಯಾಹ್ನದೊತ್ತು ಆಫೀಸ್ಗೆ, ಮನೆಗಳಿಗೆ ಎಲ್ಲರೂ ಬಂದು ಪಾರ್ಸೆಲ್ ಜಾಸ್ತಿ ಇರುತ್ತೆ.
ಹ್ಞೂ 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 ಹ್ಞೂ.
ಅದಕ್ಕೆ ಮೊದಲೇ ನಾವು ಪ್ರಿಪ್ರೇಷನ್ ಮಾಡ್ಕೊಂಡಿರ್ತೀವಿ ಎಲ್ಲ ಕಟ್ಟಿ.
ಮೊದಲೇ ನೀವು ಕಟ್ಟಿಟ್ಬಿಟ್ಟಿರ್ತೀರ.
ಹೌದು, ಕಟ್ಟಿಟ್ಕೋತೀವಿ. ಆ ಟೈಮಲ್ಲಿ ರಶ್ ಆದಾಗ ಆಗಲ್ಲ, ಮೊದಲೇ ಎಲ್ಲ ರೆಡಿ ಮಾಡಿರ್ತೀವಿ.
ಹ್ಞೂ. ಎಲ್ಲ ರೆಡಿ ಮಾಡ್ಕೊಂಡಿರ್ತಾರೆ.
ಹೌದು.
ತುಂಬ ಫ್ಯಾಮಿಲಿಯವರು ಬಂದು ತಗೊಂಡು ಹೋಗ್ತಾರೆ, ಫ್ಯಾಮಿಲಿಯವರು ಬಂದು ಊಟ ಮಾಡ್ತಾರೆ.
ಹಾಂ, ಹೌದು, ಬರ್ತಾರೆ, ಫ್ಯಾಮಿಲಿನೂ ಬರ್ತಾರೆ ಎಲ್ಲ.
ಹ್ಞೂ ಹ್ಞೂ ಹ್ಞೂ. ಮೇಡಮ್, ಈಗ ಇದು ನೀವು ನಡೆಸ್ತಾ ಇದ್ದೀರಲ್ಲ ಮೇಡಮ್ ಹೋಟೆಲ್, ಇದು ಬೆಳಿಗ್ಗೆ ಎಷ್ಟೊತ್ತು ಶುರುವಾಗುತ್ತೆ, ಸಂಜೆ ಎಷ್ಟೊತ್ತಿಗಿರುತ್ತೆ,
ಹಾಂ ಸರ್, ಬೆಳಗ್ಗೆ 7 ಗಂಟೆಯಿಂದ ಟಿಫನ್ ರೆಡಿ ಇರುತ್ತೆ.
ಎಷ್ಟೊತ್ತು ಗಂಟೆ ಇರುತ್ತೆ
ಅದು ರೆಗ್ಯುಲರ್ ಆಗಿ ನಡೀತಾನೆ ಇರುತ್ತೆ, ಊಟದ ಟೈಮ್ವರೆಗೂ ನಡೀತಾ ಇರುತ್ತೆ.
ಖಾಲಿ ಆಗೋವರೆಗೂ ಕೂಡ ಊಟ?
ಮಿನಿಮಮ್ ಒಂದು 11:30ವರೆಗೂ ಇರುತ್ತೆ. 12 ಗಂಟೆಗೆ ಊಟ ಶುರುವಾಗುತ್ತೆ.
ಹ್ಞೂ ಹ್ಞೂ.
ಹೀಗೆ 4 ಗಂಟೆವರೆಗೂ ನಡೀತಾ ಇರುತ್ತೆ.
ನೈಟ್ ಊಟ ಏನಿಲ್ಲ,
ನೈಟ್ ಊಟ ಇಲ್ಲ. ನೈಟ್ ಯಾವುದು ಆಫೀಸ್ ಇದು ಇಲ್ವಲ್ಲ, ನೈಟ್ ಊಟ ಇಲ್ಲ, ಊಟ ಅಷ್ಟೇ.
ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟ ಅಷ್ಟೇ. ಇಲ್ಲೆಲ್ಲ ಆಫೀಸು ಬಸ್ ಸ್ಟಾಪ್ ಇರೋದ್ರಿಂದ ನೀವು ಬೆಳಿಗ್ಗೆ ಮಧ್ಯಾಹ್ನ ಮಾತ್ರ ಮಾಡಿ, ನೈಟ್ ಇರಲ್ಲ.
ಹೌದು, ಮಾತ್ರ ಮಾಡ್ತೀವಿ, ನೈಟ್ ಇರಲ್ಲ, ನೈಟ್ ಊಟ ಇರಲ್ಲ.
ಈಗ ಪಾರ್ಸಲ್ಗಳು ಅಂತ ಓದ್ತಾವಲ್ಲ ಮೇಡಮ್, ನಿಮ್ದೇನೋ ಕ್ಯಾಟ್ರಿಂಗ್ ವ್ಯವಸ್ಥೆ ಏನಾದ್ರು ಇದೆಯಾ ಹೊರಗಡೆ?
ಹ್ಞೂ, ಹೌದು ಇದೆ. ನಾವು ಯಾರೇ ಕ್ಯಾಟ್ರಿಂಗ್ ಹೇಳಿದ್ರು ಕ್ಯಾಟ್ರಿಂಗ್ ಮಾಡ್ಕೊಡ್ತೀವಿ.
ಹ್ಞೂ.
ನಾವು ಇಲ್ಲೂ ಮದುವೆ ಶುಭಾರಂಭ ಮತ್ತೆ ಫಂಕ್ಷನ್ಗಳಿಗೆಲ್ಲ.
ಓ, ಮದುವೆಗಳಿಗೂ ಮಾಡ್ಕೊಡ್ತೀರಾ ದೊಡ್ಡ ಪ್ರಮಾಣದಲ್ಲೂ?
ಹೌದು ಮಾಡ್ಕೊಡ್ತೀವಿ.
ನಾನು ಸಣ್ಣ ಪುಟ್ಟ ಅನ್ಕೊಳ್ಳಿ ಯಾವುದೇ.
ಹೌದು ಮಾಡ್ಕೊಡ್ತೀವಿ. ಇಲ್ಲ ಇಲ್ಲ, ಎಲ್ಲ ಫಂಕ್ಷನ್ಸ್ಗೂ ನಾವು ಅಡುಗೆ ಮಾಡ್ಕೊಡ್ತೀವಿ.
ಹಾಂ.
ಒಂದು ಸಣ್ಣದ್ರಿಂದ ಹಿಡಿದು ದೊಡ್ಡ ಪ್ರಮಾಣವರೆಗೂ ಮಾಡ್ಕೊಡ್ತೀವಿ.
ಈಗ ಆಲ್ರೆಡಿ ಯಾರು ಸಂಪರ್ಕ ಮಾಡ್ಬೋದು.
ಹೌದು, ಮಾಡ್ಬೋದು. 25 ಜನದಿಂದನೂ ಹಿಡಿದು ಮಾಡ್ಕೊಡ್ತೀವಿ ನಾವು.
25 ಜನದಿಂದ ಹಿಡಿದು ಮದುವೆಗಟ್ಟಲು ಮಾಡ್ಕೊಡ್ತೀವಿ.
500 ಜನದವರೆಗೂ ಮಾಡಿರ್ತೀವಿ ನಾವು.
ಮಿನಿಮಮ್ ಅಂದರೆ 25 ಜನಕ್ಕೆ ಆರ್ಡರ್ ಮಾಡಬೇಕು.
ಹೌದು, 25ರಿಂದನೂ ಮಾಡಿದ್ದೀವಿ.
ಹ್ಞೂ ಹ್ಞೂ. ಅಷ್ಟು ಇದ್ದರೆ ಮಾತ್ರ ಮಾಡೋಕ್ಕಾಗುತ್ತೆ.
ಮಾಡ್ಬೋದು.
ಓಕೆ.
ಇದು ಡೈಲಿ ಹೋಟೆಲ್ ಇರುತ್ತೆ ಮೇಡಮ್?
ಸರ್, ಡೈಲಿ ಇರುತ್ತೆ, ಸಂಡೇ ಮಾತ್ರ ರಜಾ ಇರುತ್ತೆ.
ಅಲ್ಲ ಮೇಡಮ್, ಸಂಡೇನೇ ಇಂಪಾರ್ಟೆಂಟು. ಎಲ್ಲರಿಗೂ ಮನೆಯಲ್ಲಿ ಇರ್ತಾರೆ, ಅವಾಗಲೇ ಒಳ್ಳೆ ಊಟ ಬೇಕು ಅಂತ ಬರ್ತಾರೆ. ಕೆಲವರು ಪಾರ್ಸಲ್ ತಗೋ, ಅವತ್ತೇ ರಜೆ ಯಾಕೆ?
ಸರ್, ಸಂಡೇ ಇಲ್ಲಿ ಏನಂದ್ರೆ ಇಲ್ಲಿರೋ ಏರಿಯಾ ಬಂದು ಆಫೀಸ್ಗಳು, ತಾಲೂಕು ಆಫೀಸು, ಬ್ಯಾಂಕ್ಗಳು ಇದೆ. ನಮ್ಮ ರೆಗ್ಯುಲರ್ ಕಸ್ಟಮರ್ಸ್ ಅವರೇ ಜಾಸ್ತಿ ಇರೋದ್ರಿಂದ ಸಂಡೇ ಅದು ಎಲ್ರಿಗೂ ರಜಾ ಇರೋದು, ನಮಗೂ ರಜಾ.
ಅವತ್ತು ರಜೆ ಇರುತ್ತೆ. ಆ ದಿನ ಒಂದಿನ ರಜೆ ಮಾಡ್ಕೊಂಡು.
ಹೌದು, ಒಂದಿನ ರಜಾ ಮಾಡ್ತೀವಿ.
ಈ ಹಬ್ಬ ಹರಿದಿನಗಳಲ್ಲಿ ಏನಿರುತ್ತೆ?
ಹಬ್ಬ ಹರಿದಿನದಲ್ಲೆಲ್ಲ ಟಿಫನ್ ಇದ್ದೇ ಇರುತ್ತೆ ರೆಗ್ಯುಲರ್ ಆಗಿ.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಅವತ್ತು ಎಲ್ಲರೂ ಇರ್ತಾರೆ, ಟಿಫನ್ಗಳಿರುತ್ತೆ. ಮತ್ತೆ ಮಧ್ಯಾಹ್ನ ಊಟ ಇರಲ್ಲ ಅಷ್ಟೇ.
ಹ್ಮ್ ಹ್ಮ್
ಏನಾದರೂ ಆರ್ಡರ್ ಕೊಟ್ಟಿದ್ರೆ ಆರ್ಡರ್ ಮಾಡ್ಕೊಡ್ತೀವಿ.
ಆರ್ಡರ್ ಇದೆ. ಅಂದ್ರೆ ಇಲ್ಲಿ ತುಂಬಾ ಜನ ಬ್ರಾಹ್ಮಣ ಶೈಲಿಯ ಒಂದು ಸಾತ್ವಿಕ ರೀತಿಯ ಊಟ ಇರೋದ್ರಿಂದ ತುಂಬಾ ಜನ ಸ್ವಚ್ಛವಾಗಿರೋದ್ರಿಂದ ಇಲ್ಲಿ ಬರ್ತಾ ಇದ್ದಾರೆ, ಅದಕ್ಕೋಸ್ಕರ ಬರ್ತಾ ಇದ್ದಾರೆ.
ಹೌದು, ಬರ್ತದೆ.
Okay madam, thank you.
Okay sir.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.